ನಾವು ಕೃಷಿ ಮೇಳಕ್ಕೆ ಹೋಗಿದ್ವಿ. ಯಾರ್ಯಾರು ಹೋಗಿದ್ವಿ ಗೊತ್ತಾ? ನಾನು, ನಮ್ಮಪ್ಪ, ನಮ್ಮಮ್ಮ, ನಮ್ಮಕ್ಕ ಮತ್ತು ನಮ್ಮ ಮನು ಅಣ್ಣ ಹೋಗಿದ್ವಿ. ನಮ್ಮ ಅಕ್ಕ ವಿಡಿಯೋ ಮಾಡ್ತಾ ಇದ್ಲು. ನಾವು ಹೆಲ್ಮೆಟ್ನ ಬಿಚ್ಚಿ ನಮ್ಮ ಅಕ್ಕನ ಕೈಲೇ ಕೊಟ್ಟಿದ್ವಿ. ಯಾಕಂದರೆ ವಿಡಿಯೋ ಮಾಡ್ತೀವಿ ಅಂತ ನಮ್ಮ ಅಕ್ಕನ ಕೈಲಿ ಬಿಚ್ಚಿ ಕೊಟ್ಬಿಟ್ಟಿದ್ವಿ. ಅದಕ್ಕೆ ನಮ್ಮ ಅಕ್ಕನೂ ಕಾಪಿ ಮಾಡಿದ್ರು. ಆಯಿತು ಅಂತ ನಮ್ಮಮ್ಮ ಅಂತಿದ್ರು, ಗಾಡಿ ತರೋದು ಬದಲು ನಡ್ಕೊಂಡು ಬಂದಿದ್ರು ಆಗ್ತಿತ್ತು ಅಂತ. ಆಯಿತು ಅಂತ ನಾನು ನಮ್ಮ ಅಪ್ಪನ ಜೊತೆ ಬರ್ತಿದ್ದೆ. ನಾನು ಬಂದ್ವಿ ಬಂದ್ವಿ ಬಂದ್ವಿ. ಅದಾದಮೇಲೆ ಪುಣಕ್ನಳ್ಳಿ ಸಿಕ್ತು. ಅದಾದಮೇಲೆ ನಾವು ಬಂದ್ವಿ. ಅಲ್ಲಿ ಟ್ರಾಫಿಕ್ ಅಂದರೆ ಟ್ರಾಫಿಕ್. ನಾನು ಬೆಳಗ್ಗೆನೂ ಹೋಗಿದ್ದೆ, ಸ್ಕೂಲಿಂದ ಕರ್ಕೊಂಡೋಗಿದ್ರು. ನಂದು ಇದು ಎರಡನೇ ರೌಂಡು. ನಮ್ಮ ಅಕ್ಕಂಗೆ ಹೇಳಿದ್ಕೆ ನಾನು ನನ್ನನ್ನು ಕರ್ಕೊ ಹೋಗ್ಬೇಕು ಅಲ್ವಾ ಅಂತ ಅಂದರು. ಅಲ್ಲಿ ಮಲ್ನಾಯಕನ ಕಟ್ಟೆ ಹತ್ರ ಕಾರ್ಗಳನ್ನೆಲ್ಲ ನಿಲ್ಲಿಸ್ಬಿಟ್ಟಿದ್ರು. ಅದಕ್ಕೆ ನಮ್ಮಪ್ಪ ಕಾರ್ನ ತರಲಿಲ್ಲ, ಅದಕ್ಕೆ ಬೈಕ್ ತಂದರು. ಅದಾದಮೇಲೆ ನಾನು ಕೃಷಿ ಮೇಳಕ್ಕೆ ಬಂದಿದ್ದೆ. ಹಿಂಗೂ ಕೃಷಿ ಮೇಳಕ್ಕೆ ತಲುಪಿದ್ವಿ. ನಾನು ಮೊದಲೇ ಬಂದಿದ್ನಲ್ಲ, ಅದಕ್ಕೆ ನಮ್ಮ ಅಕ್ಕಂಗೆ ಹೇಳ್ತಿದ್ದೆ, ನಾನೇ ನಾನೇ ರೂಟೆಲ್ಲ ತೋರಿಸ್ತೀನಿ ಬಾ ಅಂತ. ಅದಾದಮೇಲೆ ನಾನು ಎಲ್ಲರೂ ರೂಟ್ ಗೊತ್ತಾಗಲ್ಲ ಅಂತ ನಾನೇ ಮುಂದೆ ನಿಂತ್ಕೊಂಡು ಬನ್ನಿ ಬನ್ನಿ ಅಂತ ಕರ್ಕೊಂಡು ಬರ್ತಿದ್ದೆ. ನಮ್ಮಪ್ಪ ವೀಡಿಯೋ ಮಾಡ್ತಾಯಿದ್ರು. ರಾಗಿ ಇದ್ದಲ್ಲಿ ಮುದ್ದೆ ಮಾಡಿಕೊಂಡು ತಿಂತಾಯಿದ್ರೆ ಆಹಾ ಚೆನ್ನಾಗಿರುತ್ತೆ. ಅದಾದಮೇಲೆ ನಾವು ನೋಡಿಕೊಂಡು ಹೋದ್ವಿ. ಅದೆಲ್ಲ ನೋಡ್ತಾ ಇದ್ದರೆ ಚೆನ್ನಾಗಿರ್ತಿತ್ತು. ಅದನ್ನೆಲ್ಲ ನೋಡಿಕೊಂಡು ಅಲ್ಲೇನೇನೆಲ್ಲ ಕೇಳ್ತಿದ್ದೆ ಏನಿದು ಅಂತ. ಅದಾದಮೇಲೆ ನಾವು ಬಂದಿದ್ದೆ ಭತ್ತದ ಹತ್ರ. ಭತ್ತನ ನೋಡಿ ತುಂಬ ಖುಷಿ ಆಯಿತು. ಅದಾದಮೇಲೆ ನಾವು ಫೋಟೋನ ತೆಗೆಸ್ಕೊಂಡ್ವಿ. ಫೋಟೋನೆಲ್ಲ ತೆಗೆಸ್ಕೊಂಡ್ವಿ. ನಮ್ಮ ಮನೆಯವನ ಮಗ ಅವನ ಜೊತೆ ಎಲ್ಲ ಫೋಟೋ ತಗೊಂಡು ಅಕ್ಕಪಕ್ಕ ಎಲ್ಲ ನೋಡಿದ್ರೆ ನೇಚರು ತುಂಬ ಚೆನ್ನಾಗಿತ್ತು. ಎಂಟ್ರಿ ಆಗ್ತಾ ಇದ್ದಾಗ ನಮ್ಮಮ್ಮ ಮಧ್ಯಕ್ಕೆ ಬಂದು ನಾನು ಫೋಟೋ ತೆಗ್ಸ್ಕೊತೀನಿ ಅಂತ ಬಂದರು. ಆಯಿತು ಅಂತ ನಾನು ಫೋಟೋ ತೆಗ್ಸ್ಕೊಂಡೆಲ್ಲ ಎಂಟ್ರಿ ಆದ್ವಿ. ನಾನು ಅಂದ್ಕೊಂಡಿದ್ದೆ ಇಷ್ಟೊಂದು ಭತ್ತ ಇರೋದಿಲ್ಲ ಅಂತ. ನನಗೆ ಗೊತ್ತೇ ಇರಲಿಲ್ಲ ಇಲ್ಲ.
ಇಷ್ಟೊಂದು ಭತ್ತದ ತಳಿಗಳು ಇರ್ತವೆ ಅಂತ ಗೊತ್ತಿರಲೇ ಇಲ್ಲ. ನಮ್ಮ ಅಪ್ಪನ ಹತ್ರ ಅದರ ಹೆಸರನ್ನೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ಅದನ್ನೆಲ್ಲ ನೋಡಿಕೊಂಡು ಬರ್ತಿದ್ವಿ. ಅದಾದಮೇಲೆ ನಾವು ನೋಡ್ತಾ ಇದ್ದರೆ ನನಗೆ ಆಶ್ಚರ್ಯ ಆಗೋಯಿತು, ಇಷ್ಟು ವೆರೈಟೀಸ್ ಭತ್ತಗಳಿರುತ್ತಾ ಅಂತ. ಅದಾದಮೇಲೆ ನಮ್ಮ ಮನುವಣ್ಣನ ಮಗ ಹೂವು ಕೀಳ್ತಾ ಇದ್ದ. ಅದಕ್ಕೆ ಅವನಿಗೆ ಎದುರಿಸಿ ಇಲ್ಲಿ ಬಂದರೆ ನೀನು ಎತ್ಕೊಂಡು ಹೋಗ್ತಾರೆ ಅಂತ. ಅದಕ್ಕೆ ಅವನು ಬಿಟ್ಬಿಟ್ಟು ಓಡಿ ಬಂದ್ಬಿಟ್ಟ. ಅದಾದಮೇಲೆ ನಾವೆಲ್ಲ ಫ್ಲವರ್ಸ್ನೆಲ್ಲ ನೋಡಿಕೊಂಡು ಬರ್ತಾಯಿದ್ವಿ ಡ್ಯಾನ್ಸ್ ಮಾಡಿಕೊಂಡು. ನನ್ನಿಂದ ಮನುವಣ್ಣನ ಮಗನೂ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾಯಿದ್ದ. ಅದಾದಮೇಲೆ ನಮ್ಮ ಮಂಜಣ್ಣ ಅವ್ರ ಹೆಂಡ್ತಿ ಸ್ನೇಹಕ್ಕ ಅವರೆಲ್ಲ ಬಂದಿದ್ದರು ಅವ್ರ ಪಾಪು ಜೊತೆ. ಅವ್ರ ಪಾಪುನ ನಮ್ಮಮ್ಮ ಎತ್ಕೊಂಡು ಆಟ ಆಡಿಸ್ತಿದ್ರು. ಅದಾದಮೇಲೆ ನಾವು ಬಂದಿದ್ದೆ ಮುಸ್ಕಿನ ಜೋಳ ಹತ್ರ. ಅದಾದಮೇಲೆ ನಾವು ಅಲ್ಲಿ ಜೋಳ ಕಿತ್ಕೊಂಡು ತಿನ್ಬಿಡೋಣ ಅನಿಸ್ತಿತ್ತು. ಯಾರು ನೋಡಿದ್ರೆ ಬೈತಾರೆ ಅಂದ್ಬಿಟ್ಟು ಬಂದುಬಿಟ್ವಿ. ಅದಾದಮೇಲೆ ನನ್ನ ಸನ್ಫ್ಲವರು ಕರೀತಿತ್ತು. ಅದಕ್ಕೆ ನಾನು ಹೋಗಿ ದೊಡ್ಡ ಹೂವನ ಹಿಡ್ಕೊಂಡಿದ್ದೆ. ಅದಕ್ಕೆ ನಮ್ಮ ಮನುವಣ್ಣ ಮಗ ಬಂದ್ಬಿಟ್ಟು ಚಿಕ್ಕ ಹೂವನ ಇಟ್ಕೊಂಡಿದ್ದ. ಅವ್ನು ಬರೀ ಹೂವು ಕೀಳೋದ್ರಲ್ಲೇ ಇದ್ದ. ಅದಕ್ಕೆ ಸಾಕು ಸಾಕು, ಯಾರಾದ್ರು ನೋಡಿದ್ರೆ ಅವನಿಗೆ ಬೈತಾರೆ ಅಂತ ನಾವು ಬಂದ್ಬಿಟ್ವಿ ಫೋಟೋನೆಲ್ಲ ತಕ್ಕೊಂಡು. ನಾವು ಅದಾದಮೇಲೆ ಕಡಲೆಕಾಯಿ ಗಿಡದ ಹತ್ರ ಬಂದ್ವಿ. ಅದಾದಮೇಲೆ ಸುಕೃತು ಬಂದ್ಬಿಟ್ಟ, ಅವನಲ್ಲಿ ಕಡಲೆಕಾಯಿ ಕಿತ್ಬಿಡ್ತಾನೋ ಅಂತ ಬಂದ್ಬಿಟ್ವಿ. ನಾವು ಅದಾದಮೇಲೆ ಅರಳಿನ ಗಿಡದ ಹತ್ರ ಬಂದ್ವಿ. ಆಗ ನಮ್ಮ ಅಪ್ಪನ ಕೇಳಿದೆ, ಏನಿದು ಅಪ್ಪ ಅಂತ. ಅದಕ್ಕೆ ನಮ್ಮಪ್ಪ ಹೇಳ್ತು, ನೀನು ತಲೆಗಚ್ಕೋತೀಯಲ್ಲ ಅದೇ ಇದು ಅಂತ. ಅದಾದಮೇಲೆ ನಾವು ಅದನ್ನು ನೋಡ್ಕೊಂಡು ಹುರುಳಿಕಾಳು ಗಿಡದ ಹತ್ರ ಬಂದ್ವಿ. ಹುರುಳಿಕಾಳು ಗಿಡ ನೋಡ್ಬಿಟ್ಟು ಅಪ್ಪ ಏನು ಮಾಡ್ತಾರೆ ಅಂತ ಕೇಳಿದ್ಕೆ ನಮ್ಮಪ್ಪ ಸಾರು ಮಾಡ್ತಾರೆ ಅಂತ ಅಂದರು. ಅದಾದಮೇಲೆ ಬಂದ್ವಿ. ಬಂದು ಎಲ್ಲನೂ ನೋಡಿಕೊಂಡು ಆಟ ಆಡ್ತಿದ್ವಿ ನಾವು ಅಲ್ಲೇ ಹೂವನ್ನೆಲ್ಲ ನೋಡಿಕೊಂಡು. ಅದಾದಮೇಲೆ ಮಂಡ್ಯದಲ್ಲಿ ಕಬ್ಬು ನೋಡ್ದಿರೋದು ಯಾರೂ ಇಲ್ಲ. ಅದಕ್ಕೆ ಕಬ್ಬನ್ನ ದೂರದಿಂದನೇ ನೋಡಿಕೊಂಡು ವೆರೈಟೀಸ್ ಕಬ್ಬುಗಳಿತ್ತು, ಅದನ್ನೆಲ್ಲ ನೋಡಿಕೊಂಡು ಇಲ್ಲಿ ಹೂವು ಹತ್ರ ಫೋಟೋಶೂಟ್ ಮಾಡೋ ಇದ್ದಿತ್ತು. ಅಲ್ಲಿ ನಾನು ನೋಡಿದ್ರೆ ನಾನು ಫೋಟೋದಲ್ಲಿ ಕಾಣಿಸ್ತಾಯಿಲ್ಲ, ಅದಕ್ಕೆ ನಾನು ಕಾಣಿಸ್ತಾನೆ ಇರಲಿಲ್ಲ. ಅದಕ್ಕೆ ನಮ್ಮಮ್ಮ ಮತ್ತು ನಮ್ಮ ಅಕ್ಕ ನನ್ನನ್ನು ಇಬ್ಬರು ಸೇರಿಸಿ ಎತ್ತಿ ಅದಾದಮೇಲೆ ಫೋಟೋ ತೆಗೆಸ್ಕೊಂಡು ನಮ್ಮ ಮನೋಣ್ಣನ ಮಗನೂ ಎತ್ತಿ ಇಟ್ಕೊಂಡ್ರು. ಆಮೇಲೆ ನಾವು ಪಾಪುನ ಎತ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ನಾನು ಯಾಕೆ ಅವ್ರ ಕೈಯಲ್ಲಿ ಎತ್ತಿಸ್ಕೊಳ್ಳೋದು ಅಂತ ಅಲ್ಲೇ ಒಂದು ಚೇರಿತ್ತು, ಹಾಕ್ಕೊಂಡು ಅದ್ರ ಮೇಲೆ ನಿಂತಿದ್ದೆ. ಅದ್ರಲ್ಲಿ ನಿಂತ್ಕೊಂಡು ಫೋಟೋನ ತೆಗೆಸ್ಕೊಂಡ್ವಿ.
ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಅಲ್ಲೇ ಹೂ ನೋಡಿಕೊಂಡು ಆಮೇಲೆ ಮಾತಾಡಿಕೊಂಡು ಅಲ್ಲೇ ನಿಂತಿದ್ರು. ನಾವು ಅಲ್ಲಿ ಹಳ್ಳಿ ಹಳ್ಳಿ ಫಾರ್ಮ್ಗಳು, ಹಸು ಫಾರ್ಮು ಅದನ್ನು ಕ್ರಿಯೇಟ್ ಮಾಡಿದರು ಕಾರ್ಡ್ಬೋರ್ಡಲ್ಲಿ. ನನಗೆ ನೋಡಿ ಅಲ್ಲಿ ನಿಜವಾಗ್ಲೂ ಈ ಥರ ಇರುತ್ತಾ ಅಂತ ನಮ್ಮ ಅಪ್ಪನ ಕೇಳಿದ್ದಕ್ಕೆ ಹ್ಞೂ ಅಂತ ಅಂದರು. ನಾನು ಎಲ್ಲನೂ ನೋಡಿದೆ. ಹಸು ಫಾರ್ಮ್ ಇತ್ತು, ಕೋಳಿ ಫಾರ್ಮ್ ಇತ್ತು, ಕುರಿಗಳ ಫಾರ್ಮ್ ಇತ್ತು. ಅದನ್ನೆಲ್ಲ ನೋಡಿ ನನಗೆ ತುಂಬ ಖುಷಿಯಾಯಿತು. ಅದಾದಮೇಲೆ ನಾವು ಮೀನಿನ ಹತ್ರ ಬಂದ್ವಿ. ಅಲ್ಲಿ ಮೀನು ಸತ್ತೋಗಿತ್ತು. ಸತ್ತೋಗ್ಬಿಟ್ಟು ತೇಲಾಡ್ತಿತ್ತು. ನಮ್ಮ ಅಪ್ಪನ ಫ್ರೆಂಡು ಅನಿಲ್ ಸರು ಮತ್ತು ಅವ್ರ ಮಗ ಚಿರಂತನ್ ಜಾಯಿನ್ ಆದರು. ಅದಾದಮೇಲೆ ನಮ್ಮ ಅಪ್ಪನ ಕೈಲೇ ಯಾಕೆ ವಿಡಿಯೋ ಮಾಡಿಸೋದು ಅಂದ್ಬಿಟ್ಟು ನಮ್ಮ ಲೋಕಿ ಅಣ್ಣನ ಕೈಲಿ ಕೊಟ್ಬಿಟ್ಟು ನಾನು ನಮ್ಮ ಅಪ್ಪನ ಕರೆಸ್ಕೊಂಡ್ರೆ. ನಮ್ಮ ಅಪ್ಪ ಜಾಸ್ತಿ ವಿಡಿಯೋದಲ್ಲಿ ಎಲ್ಲೂ ಇಲ್ಲ. ಫುಡ್ ಸ್ಟಾಲ್ ಹತ್ರ ಬಂದ್ವಿ. ಇಲ್ಲಿ ಫುಡ್ ಸ್ಟಾಲ್ ಹತ್ರ ಗೋಬಿ ನೋಡಿದಷ್ಟು ನಮ್ಮಪ್ಪ ಗೋಬಿ ಸ್ಟಾಲ್ ಹತ್ರ ಕರ್ಕೊಂಡೋಗಿದ್ರು ಗೋಬಿ ತಿನ್ನೋಣ ಅಂತ. ಅಲ್ಲಿ ಗೋಬಿ ನೋಡಿದಕ್ಷಣ ಬೇಡ ಅಂದ್ಬಿಟ್ಟು ನಾವು ಬಂದ್ಬಿಟ್ವಿ, ಕಲರ್ ಹಾಕಿದ್ರು ಅಂತ. ಅದಾದಮೇಲೆ ನಾವು ಹಸುಗಳ ಫಾರ್ಮ್ ಹತ್ರ ಬಂದ್ವಿ. ಅಲ್ಲಿ ಹಸು, ದನ ಎಲ್ಲ ಇತ್ತು. ದನದ ಹತ್ರ ಕೋಳಿನೂ ಇತ್ತು. ಕೋಳಿನ ಎತ್ಕೊಂಡು ತಿನ್ಬಿಡೋಣ ಅಂತ ಅನಿಸ್ತಿತ್ತು. ಆದರೆ ಏನು ಮಾಡೋಕ್ಕಾಗಲ್ಲ, ಅವರು ಎಲ್ಲಿ ಬೈದು ಬಿಡ್ತಾರೋ ಅಂತ ನಾವು ಬಂದುಬಿಟ್ವಿ. ಅಲ್ಲಿ ನಮ್ಮ ಅಕ್ಕ ಫೋನ್ ಮಾಡಿಕೊಂಡು ಫ್ರೆಂಡ್ ಜೊತೆ ಫ್ರೆಂಡ್ನ ಕರೆಸಿದ್ಲು. ಇವ್ರ ಹೆಸರು, ಇಬ್ಬರ ಹೆಸರು ಯಶಿಕಾ, ಭೂಮಿಕಾ ಅಂತ. ಇವರೇ ಯಶಿಕಾ, ಇವರು ಭೂಮಿಕಾ. ನಾವು ಅಲ್ಲೇ ಇದ್ದ ಹಲಸಿನಕಾಯಿ ಕಬಾಬ್ನ ತಿನ್ಕೊಂಡು ಇದ್ವಿ. ಅದಾದಮೇಲೆ ಎಲ್ಲನೂ ಇನ್ನೊಂದು ಸತಿ ನೋಡ್ತಾ ಇದ್ವಿ. ನೋಡ್ತಾ ನೋಡ್ತಾ ಕತ್ಲೆನೇ ಆಗೋಗಿತ್ತು. ಇಷ್ಟು ಬೇಗ ಕತ್ಲೆ ಆಗಬೇಕಾ ಅಂದ್ಕೊಂಡು ನಾನು ಅಲ್ಲೆಲ್ಲರನ್ನೂ ಮಾತಾಡಿಸ್ಕೊಂಡು ಆಟ ಆಡ್ಕೊಂಡು ಪಾಪು ಜೊತೆ ಎಲ್ಲ ನಾವು ಹೊರಟ್ವಿ. ಹಂಗು ಹಿಂಗು ಕೃಷಿ ಮೇಳ ತುಂಬ ಚೆನ್ನಾಗಿತ್ತು. ಹಂಗು ಹಿಂಗು ಕೃಷಿ ಮೇಳ ಚೆನ್ನಾಗಿತ್ತು. ನಾವು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೀವು ಸಹ ವಿಸಿಟ್ ಮಾಡಿ ನೋಡಿ. ನಾವು ಆಫೀಸ್ ಹತ್ರ ಬಂದ್ವಿ. ಅಲ್ಲಿ ನಮ್ಮಪ್ಪ ನನಗೆ ಒಂದೇ ಒಂದು ಬಲೂನ್ ಕೊಡಿಸಿದ್ರು. ಆಫೀಸ್ ಹತ್ರ ಬಂದು ನಾನು ಅದರಲ್ಲಿ ಆಟ ಆಡ್ತಿದ್ರೆ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. See you.